ಅರವಿಂದ್ ಆನಂದರು ಬಿಜೆಪಿಗೆ ಲಕ್ಷ್ಮಣ ಸವದಿ ಅವರು ಸದ್ಯದಲ್ಲಿ ಬರಲಿದ್ದಾರೆ ಅಂತ ಹೇಳಿದ್ದಾರೆ. ಈ ಮುಂದೆ ಹಂಗೆ ಈಗ ನೀವು ಅದನ್ನ ಇದು ಮಾಡತ್ತೀರಿ, ಮುಂದೆ
ನೋಡ್ರಿ, ನಾನು ಮಾಧ್ಯಮದಲ್ಲೇ ಗಮನಿಸಿದ್ದೀನಿ, ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಯಾರೇ ಒಬ್ಬ ವ್ಯಕ್ತಿಯಾಗಲಿ ಅನಿವಾರ್ಯ ಯಾರಿಗೂ ಅಲ್ಲ. ಇದು ಒಂದೇದು. ಇದು ಎಲ್ಲವನ್ನ ಮೀರಿ ಆಮೇಲೆ ಇದು ಎಲ್ಲವನ್ನ ಮೀರಿ ಭಾರತೀಯ ಜನತಾ ಪಕ್ಷದವರು ಮೊದಲಿಂದು ನಮ್ಮಲ್ಲಿದ್ದರು. ಹಿಂದಿನ ಕೈ ಘಟನೆಗಳನ್ನು ಅವು ಏನೋ ಬೇದಿದ್ರಲ್ಲ, ತಾಯಿ ಆದ ಇದ ವಿಷ, ಆಫೀಸ್ ಮುಂದೆ ಸತ್ಯನ ಹೋಗ್ಬೋದು, ಹಿಂಗೆ ಇದನ್ನೆಲ್ಲವನ್ನು ಮರೆತು ಮತ್ತೆ ದೊಡ್ಡ ಮನಸ್ಸು ಮಾಡಿ ಬಾ ಅಂಥೇಳಿ ಕರಿಬೋದು. ಇನ್ನು ಅವರಷ್ಟು ಸ್ವಾಭಿಮಾನ ಬಿಟ್ಟು ಬರ್ತಾರಿಲ್ಲ ಅದು ನೀವು ಅವ್ರಿಗೆ ಕೇಳಬೇಕು, ನನಗೇನದು ಗೊತ್ತಿಲ್ಲ. ನಾವು ಪಕ್ಷದ ವರಿಷ್ಠರ ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧರಿರ್ತೀವಿ.
ರಾಜಕಾರಣದ ಸ್ವಾಭಿಮಾನ ಉಳಿದಿಲ್ಲ,
ಕೊನೆಯದಾಗಿ
ರಾಜಕಾರಣದ ಸ್ವಾಭಿಮಾನ ಉಳಿತಂದ್ರೆ
ಸ್ವಾಭಿಮಾನ ಉಳಿದಿಲ್ಲ.
ಇಲ್ಲ ಇಲ್ಲ ಗೋಳ, ಅದು ಚರ್ಚೆ ಬೇಡ, ನೀವು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಹೇಳ್ತೇವೆ. ಕೊನೆಯದಾಗಿ ನಾವು ಪಕ್ಷದ ಅಂತಿಮ ವರಿಷ್ಠರ ನಿರ್ಣಯ ನಮಗೆ ಹಾಕಿ. ಇನ್ನು ಅವ್ರು ಇದನ್ನೆಲ್ಲ ಮಾಡಿ ಬಹುಶಃ ಇಲ್ಲೇನಾದ್ರು ಸ್ವಲ್ಪ ಹಿಂಗೆ ಗದ್ದಲ ವಿಷಯ ಅಲ್ಲಿ ಮಂತ್ರಿ ಆಗಕ್ಕೆ ಹಿಂಗೆ ಏನಾದ್ರು ಗೇಮ್ ಮಾಡತ್ತವ, ನನಗೆ ಅದು ಏನು ಗೊತ್ತಿಲ್ಲ. ಅದು ಒಂದು ಕಡೆ ಎಲ್ಲೋ ಕೇಳಿನ ನನ್ನ ತಲೆಯಾಗ ಮತ್ತು ಏನೈತೆ ಅದು ನನ್ನ ಮನಸ್ಸಿನಾಗ ಏನೈತೆ ಅದು ನನಗೆ ದೇವ್ರಿಗೆ ಅಟ್ಟ ಗೊತ್ತು, ಯಾರು ಗೊತ್ತಾಗಿಲ್ಲ ಅಂದ್ರೆ ಇದನ್ನು ನೋಡಿದ್ನೆ ಈಗ ಏನು ಹಾಗೇನಾರು ಪ್ಲ್ಯಾನ್ ಮಾಡ್ಯಾರೋ ಅಲ್ಲಿ ಹಿಂಗೆ ಹಿಂಗೆ ಯಾವ ವಿಚಾರ ಇರ್ತೈತೆ ಏನಾರು, ಯಾಕೆ ಅದನ್ನು ನಾವು ಮಾತಾಡಬೇಕು?
ಮುಂದಿನ ನಡೆಯುವ ನಿಮಗೆ ಗುರ್ತಾಗ್ಬೋತಾರ.
ಅವಶ್ಯ ನಾವು ಪಕ್ಷದ ಕೆಲಸ ಮಾಡ್ಬೇಕು ಹೋಗ್ತೀವಿ. ಈಗ ಚುನಾವಣೆ ಬರ್ತದೆ, MP ಮೋದಿಜಿಯವರು, ಮೋದಿಜಿ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವ ಕಂಡಂಥ ಒಬ್ಬ ಅದ್ಭುತ ವ್ಯಕ್ತಿ, ಅಂಥವ್ರನ್ನ ಕಳ್ಕೋಬಾರ್ದು ಅಂಥೇಳಿ ನಾವೆಲ್ಲ ಮುಖಂಡರು ಹೇಳಿಕೊಂಡು ನಾವೇನು ಬಹುಶಃ ಕೆಲವೊಂದು ಇದ್ರೊಳಗೆ ನಾವು ಕ್ಯಾನ್ವಾಸ್ ಚಾಲೂ ಮಾಡ್ತೀವಿ. ಟಿಕೆಟ 3 ಮಂದಿ ಕೇಳ್ಯಾರ, ಅಮಿತ್ ಕೋರೆ ಅವ್ರಿಗೂ ಕೇಳ್ಯಾರ, ಇಲ್ಲ ನಾ ಕೇಳಿಲ್ಲ,
ನೀವು ಕೇಳಿಲ್ಲ ಸರ್, ನಿಮ್ಮದು ಲಿಸ್ಟ್ದಾಗೈತೆ ತಗೊಂಡು ನಾವು
ವಲ್ಲಂದಿನಿ. ಜೊಲ್ಲೆ ಅವರಂತೂ ಸಿಟ್ಟಿಂಗ್ ಅದಾರ, ರಮೇಶ್ ಕತ್ತಿ ಅವ್ರು ಅದಾರ. ಏನು ಇವುಗಳು ಕೊಡ್ತಾರೋ ಏನು ಮತ್ತೆ ಯಾವ್ದು ಹೊಸ ಮುಖ ಬರ್ತದೋ ನಾವು ಅದು ವಿಚಾರ ಮಾಡೋದಿಲ್ಲ.
ನಿಮ್ಮ MP ಅವರು
ಭಾರತೀಯ ಜನತಾ ಪಕ್ಷದ ಯಾರು ಅಭ್ಯರ್ಥಿ ಕೊಡ್ತಾರ ನಾವು ಅವರಿಗೆ ಪ್ರಾಮಾಣಿಕ ಎಲ್ಲ ಮುಖಂಡರು ನಾವು ಬೆನ್ನು ಹತ್ತೀವಿ. ಮೋದಿಜಿಯವ್ರ ಮುಖ ನೋಡಿ ಬೆನ್ನು ಹತ್ತೀವಿ.
ಮೊನ್ನೆ
ಭಾರತೀಯ ಜನತಾ ಪಕ್ಷ, ಮೋದಿಜಿಯವರು.
MP ಅವರು ಕತ್ತಿಯವರು ಲಕ್ಷ್ಮಣ ಸವದಿ ಸಂಘಟನೆ ಇತ್ತು, ಅದರ ಬಗ್ಗೆ ಹೇಳಿ.
ರಾಜಕಾರಣ ಬೇರೆ, ಅವ್ರ ವೈಯಕ್ತಿಕ ಸಂಬಂಧಗಳು ಬೇರೆ.
ವೈಯಕ್ತಿಕ ಸಂಬಂಧ.
ನಾವು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋದಿಲ್ಲ.
ಯಾರ್ಯಾರು ಕೊಡು.
ಈಗ ನಾವು ನಮ್ಮ ಜೋಡಿನೇ ಇರ್ತಾರೆ,
ಎಸ್, ಆ ಕಡೆ ಒಂದು ಆ ಕಡೆ ಹಾಕ್ಕೊಡ್ರಿ.
ಅದೇ ನಂಗೆ ರಾಜಕಾರಣ ಬೇರೆ, ವೈಯಕ್ತಿಕ ಸಂಬಂಧ ಅವ್ರವ್ರು ಹೆಂಗಿರ್ತಾವೆ ಇರ್ತಾವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.